ಹೋರಾಟ ಗೆಲ್ಲೋವರೆಗೆ ಹೋರಾಟ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹೇಳೋಣ ಟಿಪ್ಪು ಜಯಂತಿ.
ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ ಅವ್ರಿಗೆ, ಜಗಜ್ಯೋತಿ ಬಸವಣ್ಣ ಅವ್ರಿಗೆ ಟಿಪ್ಪು ಜಯಂತಿ ಸರ್ಕಾರ ಮಾಡ್ಲೇಬೇಕು. ಮುಸಲ್ಮಾನ್ ಮೀಸಲಾತಿ ಹೆಚ್ಚಳ ಆಗ್ಲೇಬೇಕು. S C P T S P ಕಾವಲು ಸಮಿತಿ ಆಗ್ಲೇಬೇಕು. ಪರಿಶಿಷ್ಟ ಜಾತಿಯವರಿಗೆ ಭೂಮಿ ಹಂಚಿಕೆ ಆಗ್ಲೇಬೇಕು. ದಲಿತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಮಿನಿಸ್ಟರ್ಗಳಿಗೆ, ದಲಿತರ ಹೆಸರಿನ ಮೇಲೆ ಅಧಿಕಾರ ಹಿಡಿದಿರುವ ಕಾಂಗ್ರೆಸ್ ಎಂಎಲ್ಎಗಳಿಗೆ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ರಕ್ತವನ್ನ ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ,
ರಕ್ತವನ್ನ ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಆಗ್ಲೇಬೇಕು.
ಆಗಲೇಬೇಕು, ಆಗಲೇಬೇಕು. ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು, ನ್ಯಾಯ ಬೇಕು. We want justice. We want justice. We want justice. ಸರ್ಕಾರವಂತೆ ಸರ್ಕಾರ, ಸರ್ಕಾರ, ದಲಿತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಮುಸಲ್ಮಾನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಸ್ಸಿಟಿ ಕಾವಲು ಸಮಿತಿ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ದಲಿತರಿಗೆ ಸಮಾನ ಹಕ್ಕು ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎ- ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಸರ್, ನನ್ನ ಹೆಸರು ರಾಜಗೋಪಾಲ್ ಅಂತ, ಭೀಮ್ ಆರ್ಮಿ ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ. ಇವತ್ತು ನಾವು ಅಧಿವೇಶನ ನಡೀತಾ ಇರತಕ್ಕಂತ ಸಂದರ್ಭದಲ್ಲಿ ಬೆಳಗಾವಲ್ಲಿ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಇವತ್ತು ಹೋರಾಟವನ್ನು ಹಾಕೊಂಡಿದೀವಿ ನಾವು. ಏನಪ್ಪಾ ಅಂದ್ರೆ, ಸರ್ಕಾರ ಆ, ಕಳೆದ ಗೌರ್ಮೆಂಟ್ ಅಲ್ಲೂ ಕೂಡ S C S P T S P ಯೋಜನೆಯನ್ನು ಜಾರಿಗೆ ಮಾಡಿದ್ದಾರೆ. ಆದ್ರೆ ಈ ಇದು ಹೇಗಿದೆ ಅಂತ ಹೇಳಿದ್ರೆ, ಜಾರಿಗೆ ಮಾಡಿರೋದು ನಲವತ್ತೆರಡು ಸಾವಿರ ಕೋಟಿ ಸಿದ್ದರಾಮಯ್ಯ ಪ್ರತಿಯೊಂದು ಭಾಷಣದಲ್ಲಿ ಹೇಳ್ಕೊಂಡು ಓಡಾಡ್ತಾರೆ. ಆದ್ರೆ ಇವತ್ತು ನಮ್ಮ ಜನಗಳಿಗೆ ತಲುಪ್ತಾ ಇಲ್ಲ. ಏನು ನಲವತ್ತೆರಡು ಸಾವಿರ ಕೋಟಿನಲ್ಲಿ ಒಂದು ತಾಲೂಕಿಗೆ ನಮ್ ಜನಗಳಿಗೆ ಒಂದು ಒಂದು ಐದು ಕೋಟಿ ರೂಪಾಯಿನೂ ಸರಿಯಾಗಿ ತಲುಪ್ತಾ ಇಲ್ಲ. ಒಂದು ತಾಲೂಕಿಗೆ ಇನ್ನೂರು ಕೋಟಿ ರೂಪಾಯಿ ಬರುತ್ತೆ, ಅದು ತಲುಪ್ತಾ ಇಲ್ಲ. ಆದ್ದರಿಂದ ಭೀಮ್ ಆರ್ಮಿ ಸಂಘಟನೆ ಏನಪ್ಪಾ ಅಂತ ಹೇಳಿದ್ರೆ, ಕಾವಲು ಸಮಿತಿ ಅಂತ ಮಾಡಿ, ರಾಜ್ಯ ಮಟ್ಟದಲ್ಲಿ ಒಂದು ಕಾವಲು ಸಮಿತಿ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಕಾವಲು ಸಮಿತಿ ಮಾಡಿ, ತಾಲೂಕಾ ಮಟ್ಟದಲ್ಲಿ ಕಾವಲು ಸಮಿತಿ ಮಾಡಿ. ಈ ಕಾವಲು ಸಮಿತಿ ರಚನೆ ಮಾಡೋದ್ರಿಂದ ಏನಪ್ಪಾ ಅಂದ್ರೆ, ನಮ್ಮ ದಲಿತರು ಅದರಲ್ಲಿ ಒಂದಿಷ್ಟು ಸದಸ್ಯರಾಗ್ತಾರೆ. ಅಲ್ಲಿ ರಿಟೈರ್ಡ್ ಜಡ್ಜ್ಗಳು ಇರ್ತಾರೆ, police ಆಫೀಸರ್ ಇರ್ತಾರೆ, ಪತ್ರಕರ್ತರು ಇರ್ತಾರೆ. ಸೊ ಅವರು ಯಾವುದೇ ಒಂದು ದುಡ್ಡನ್ನ ಹಣಕಾಸು ಖರ್ಚು ಮಾಡ್ಬೇಕಾದ್ರೆ ಅದನ್ನ ಅದ್ರ ಲೆಕ್ಕಪತ್ರ ಕೇಳುವಂತ ಒಂದು ಅಧಿಕಾರ ಇರುತ್ತೆ. ಸೊ ಆದ್ದರಿಂದ ಇದನ್ನ ನಾವು ತಡೆಗಟ್ಟಬಹುದು ಅಂತ. ಯಾಕೆಂತ ಹೇಳಿದ್ರೆ, ಬಿ ಈಗ ಸರ್ಕಾರ ಏನ್ ಮಾಡಿದೆ, ಆ ಗ್ಯಾರಂಟಿ ಯೋಜನೆಗಳಿಗೆ ಅವರು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ಮೊನ್ನೆ ಎಚ್ ಸಿ ಮಹದೇವಪ್ಪ ಅವರೇ ಹೇಳ್ಕೊಂಡಿದ್ದಾರೆ, ನಾವು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ಕೋಟಿ ಬಳಸ್ಕೊಂಡಿದ್ದೇವೆ. ಅಂದ್ರೆ ದಲಿತರ ಪರಿಸ್ಥಿತಿ ನೀವು ಯಾವಾಗ ಉದ್ಧಾರ ಮಾಡ್ತೀರಿ? ಮೀಸಲಾತಿ ಅನ್ನೋದು ಏನಕ್ಕೆ ಇಟ್ಟಿದ್ದೀರಿ ನೀವು? ಮೀಸಲಾತಿನೇ ತೆಗೆದಾಕ್ಬಿಡಿ. ಮೀಸಲಾತಿ ಇಲ್ಲ ಅಂದ್ರೆ ಇದು ಎಸ್ ಸಿ ಎಸ್ ಪಿನೂ ಇರಲ್ಲ, ಟಿ ಎಸ್ ಪಿನೂ ಇರಲ್ಲ. ಇವೆಲ್ಲ ನಾಟಕಗಳು ಪೇಪರ್ಗಳಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ಇದನ್ನ ಬಿಟ್ಬಿಡ್ಬೇಕು ನಾಟಕ ಮಾಡೋದನ್ನ. ಕಾವಲು ಸಮಿತಿನ ನೀವು ಜಾರಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಮತ್ತೆ ಹಲವಾರು ಬೇಡಿಕೆಗಳಿದಾವೆ. ನಮ್ದೇ ನಲ್ವತ್ತೆರಡು ಸಾವಿರ ಕೋಟಿ ಇದೆಲ್ಲ ನಮ್ಮ ಮಹಿಳೆಯರುಗಳಿಗೆ ಆ ಸ್- ಒಂದು ಪ್ರತಿ ತಿಂಗಳು ಅವರಿಗೆ ಒಂದು ಮಾಸ ಶಾಸನ ಅಂತ ಒಂದು ಐದ್ ಸಾವಿರನೋ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಮತ್ತೆ ಇವತ್ತು ಬೆ- ಬೆ- ಬೆಂಗಳೂರಿಗೆ ವಿವಿಧ ಜಿಲ್ಲೆಗಳಿಂದ ಎಜುಕೇಟ್ ಕಂಪ್ಲೀಟ್ ಮಾಡದಂತ ವಿದ್ಯಾರ್ಥಿಗಳು ಡಿಗ್ರಿ ಮಾಡ್ಕೊಂಡು ಅವರೆಲ್ಲ ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ್ರೆ ಪಿ ಜಿನಲ್ಲಿ ಐದ್ ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು. ಮನೆ ಕಡೆ ಬಹಳ ಕಷ್ಟ ಇರುತ್ತೆ, ಇಮಿಡಿಯೇಟ್ ಆಗಿ ಜಾಬ್ ಸಿಗಲ್ಲ. ಅಂತ ಮಕ್ಕಳಿಗೆ ಆ ಬೆಂಗಳೂರಲ್ಲಿ ಒಂದು ಆರು ತಿಂಗಳಿಂದ ಒಂದು ವರ್ಷಕ್ಕೆ ಉಳ್ಕೊಳ್ಳೋಕೆ ಒಂದಿಷ್ಟು ಅವರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡಿದ್ರೆ ಅವ್ರು ಜಾಬ್ ಹುಡ್ಕೊಂಡು ಅವ್ರು ಉದ್ಧಾರ ಆಗ್ತಾರೆ. ನಾವೇನ್ ಬಿಟ್ಟಿ ಮಾಡಂತ ಹೇಳ್ತಾ ಇಲ್ಲ, ನಮ್ದೇ ದುಡ್ಡಿದೆ ನಲ್ವತ್ತೆರಡು ಸಾವಿರ ಕೋಟಿ, ಅದ್ರಲ್ಲಿ ಮಾಡಿ ನೀವು. ಅದನ್ ಬಿಟ್ಟು ಯಾವ್ದೋ ಎಂ ಎಲ್ ಎ ಪರ್ಸೆಂಟೇಜ್ ಕೊಡ್ತಾನೆ ಅವನಿಗೆ ಐದ್ ಕೋಟಿ ಕೋಟೆ, ಐದ್ ಹತ್ತು ಕೋಟಿ ಕೋಟೆ ಇದನ್ನೆಲ್ಲ ಮಾಡ್ತಾ ಇದಾರೆ. ಇದನ್ನ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಆ, ಆಮೇಲೆ ಇನ್ನೊಂದು ಮುಖ್ಯವಾದ ಬೇಡಿಕೆ ಏನಪ್ಪಾ ಅಂದ್ರೆ, ವಿಧಾನಸೌಧ, ಬೆಂಗಳೂರಲ್ಲಿ ವಿಧಾನಸೌಧ ಪಕ್ಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಸ್ಫೂರ್ತಿ ಸೌಧ ಅಂತ ಒಂದು ಆ ವಿಕಾಸಸೌಧ ತರ, ವಿಧಾನಸೌಧ ತರನೇ ಒಂದು ಸೌಧ ಮಾಡ್ತಾ ಇದ್ದಾರೆ, ಸ್ಫೂರ್ತಿ ಸೌಧ. ಒಂದು ವರ್ಷ ಆಯ್ತು ಅದಕ್ಕೆ ಭೂಮಿ ಪೂಜೆ ಮಾಡ್ಬಿಟ್ಟು ಕಟ್ತೀವಂತ, ಇವತ್ತವರೆಗೂ ಅದನ್ನ ಕಟ್ಟುವ ಒಂದು ಪರಿಕ್ರಿಯೆ ಸ್ಟಾರ್ಟ್ ಮಾಡಿಲ್ಲ. ಸೊ ಇವೆಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ನಮ್ಮ ಭೀಮ್ ಆರ್ಮಿಯ ಕಾರ್ಯಕರ್ತರು ಆ, ಗ್ರಾಮ ಮಟ್ಟದಿಂದ, ಹೋಬಳಿ ಮಟ್ಟದಿಂದ, ತಾಲೂಕು ಮಟ್ಟದಿಂದ ಮತ್ತೆ ಜಿಲ್ಲಾ ಮಟ್ಟದ ಎಲ್ಲಾ ಕಾರ್ಯಕರ್ತರು ಇವತ್ತು ಏನ್ ಬೆಳಗಾವಿ ಅಧಿವೇಶನದಲ್ಲಿದೆ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಇವರು ಎಲ್ಲ ಹೋರಾಟದಿಂದ ನಾವು ನಮ್ಮ ಒಂದು ಹಕ್ಕನ್ನು ಪಡೆದೇ ಪಡ್ತೀವಂತ ನಾವು ಈ ಮೂಲಕ ಹೇಳ್ತಾ ಇದೀವಿ ಸರ್ಕಾರಕ್ಕೆ. ನಮ್ಮ ಏನು ಹೋರಾಟಗಳು ಜಾರಿಗೆ ಮಾಡಲ್ಲ, ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಜಾರಿಗೆ ಇರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಸರ್, ನನ್ನ ಹೆಸರು ರಾಜಗೋಪಾಲ್ ಅಂತ, ಭೀಮ್ ಆರ್ಮಿ ಸ್ಟೇಟ್ ಪ್ರೆಸಿಡೆಂಟ್. ಹಾ ಟಿಪ್ಪು ಜಯಂತಿ ನೋಡಿ, ಸರ್ಕಾರ ಮುಂಚೆ ಮಾಡ್ತಾ ಇತ್ತು ಜಯಂತಿ, ಆದ್ರೆ ಬಿಜೆಪಿ ಸರ್ಕಾರ ಬಂದು ಅದನ್ನ ಬ್ಯಾನ್ ಮಾಡ್ಬಿಡ್ತು. ಈ ಕಾಂಗ್ರೆಸ್ ಸರ್ಕಾರ ಕೂಡ ಹೆದರ್ತಾ ಇದೆ ಟಿಪ್ಪು ಜಯಂತಿಯನ್ನ ಜಾರಿಗೆ ಮಾಡಕ್ಕೆ ಸರ್ಕಾರದ ವತಿಯಿಂದ. ಟಿಪ್ಪು ಸುಲ್ತಾನ್ ಅವರು ನಾಲ್ಕು ಆಂಗ್ಲ ಯುದ್ಧಗಳನ್ನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ ತನ್ನ ಮಕ್ಕಳನ್ನ ಅಡ ಇಟ್ಟು ಅವರು ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ ಮತ್ತು ಪ್ರಾಣವನ್ನು ಕೊಟ್ಟಿದ್ದಾರೆ. ಅವರೊಬ್ಬ ಹೋರಾಟಗಾರರು, ಅವರು ರಾಕೆಟ್ ಅನ್ನ ಲಾಂಚ್ ಮಾಡಿದ್ದಾರೆ, ಇಡೀ ಜಗತ್ತಿಗೆ ರಾಕೆಟ್ ಅನ್ನ ಕೊಟ್ಟಂತವ್ರು. ಅಂತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ್ನ ಈ ಆರ್ ಎಸ್ ಎಸ್ ಬಿಜೆಪಿ ಅವರ ಮಾತುಗಳು ಕೇಳ್ಬಿಟ್ಟು ಇವರು ಕಾಂಗ್ರೆಸ್ ಅವರು ಎದುರ್ಕೊಂಡು ಆ ಒಂದು ಆಚರಣೆಯನ್ನ ನಿಲ್ಸ್ಬಿಟ್ಟಿದ್ದಾರೆ. ಇದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನೀವು ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಆಚರಣೆ ಮಾಡಬೇಕು ಸರ್ಕಾರದ ವತಿಯಿಂದ. ಟಿಪ್ಪು ಸುಲ್ತಾನ್ ಅವರು ಮಹಾನ್ ಹೋರಾಟಗಾರರು. ಈ ದೇಶದಲ್ಲಿ ಯಾರು ಬ್ರಿಟಿಷರನ್ನ ವಿರುದ್ಧ ಹಾಕೊಂಡಿಲ್ಲ. ಬ್ರಿಟಿಷರನ್ನ ವಿರುದ್ಧ ಹಾಕೊಂಡವರು ಕೇವಲ ಮೂರ್ ಜನ ವ್ಯಕ್ತಿಗಳು, ಒಂದು ಟಿಪ್ಪು ಸುಲ್ತಾನು, ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಇವ್ರು ಮೂವರು ಬಿಟ್ರೆ ಬೇರೆ ಎಲ್ಲ ರಾಜ್ಯರುಗಳು ಹೊಂದಾಣಿಕೆ ಮಾಡಿಕೊಂಡು ಬ್ರಿಟಿಷ್ ಸರ್ಕಾರ ಜೊತೆ ಅವರು ಕಪ್ಪ ಕಾಣಿಕೆ ಕೊಟ್ಕೊಂಡು ಬದುಕದಂತ ಸಾಮಂತ ರಾಜರುಗಳು. ಆದ್ರೆ ಟಿಪ್ಪುನ ಹುಲಿ ಅಂತ ಕರೆದಿದ್ದಾರೆ, ಮೈಸೂರು ಮಹಾರಾಜರು ಹುಲಿ ಅಂತ ಕರೆದಿದ್ದಾರೆ. ಅಂತ ಒಂದು ಬಿರುದು ಪಡ್ತಕ್ಕಂತ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನ ಇವ್ರು ಯಾರ್ದೋ ಮಾತು ಕೇಳ್ಕೊಂಡು, ಆರ್ ಎಸ್ ಎಸ್ ಬಿಜೆಪಿ ಅವ್ರ ಮಾತು ಕೇಳ್ಕೊಂಡು ಕಾಂಗ್ರೆಸ್ ಆತರ ಕುಣಿತಾ ಇದೆ. ನಾವು ಅದಕ್ಕೆ ವಿರೋಧಿಸ್ತೀವಿ. ನಾವು ಮುಂದಿನ ದಿನಗಳಲ್ಲಿ ಟಿಪ್ಪು ಪರವಾಗಿ ಇನ್ನು ಬೃಹತ್ ಹೋರಾಟಗಳನ್ನ ನಾವು ಮಾಡ್ತೀವಿ ಅಂತ ಈ ಮೂಲಕ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಎಲ್ಲರ ಪರವಾಗಿ ನಾನು ಈ ಮಾತುಗಳು ಆಡ್ತಾ ಇದ್ದೀನಿ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಮನವಿ ತೊಗೊಂಡ್ರಿ ಮನವಿ ಮನವಿ ಕಾಪಿ ಕೊಡ್ರಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅದಕ್ಕಾಗಿ ಹೋರಾಟ,
ಗೆಲ್ಲೋಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
We want justice. We want We want We want ಆವಾಜ್.
Justice. Justice. Justice.
ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದ ಮುಸಲ್ಮಾನರು ಹಾಗೂ ದಲಿತರ ಹೆಸರಿನ ಮೇಲೆ ಇವರ ಉದ್ಧಾರಕ್ಕಾಗಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತೇಳಿ ಅನ್ಯಾಯ ಮಾಡ್ತಕ್ಕಂಥ ವ್ಯವಸ್ಥೆ ನಡೆದಿದೆ. ಮಾನ್ಯ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರ ಇಲ್ಲದೆ ಟೈಮಲ್ಲಿ ಸತತ ಐದು ವರ್ಷ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ ಅವರ ಕಿರೀಟವನ್ನ ಧರಿಸ್ಕೊಂಡು ನಾವು ಮುಸಲ್ಮಾನರ ಪರ ಇದ್ದೇವೆ ಅಂತಕ್ಕಂಥ ಸುಳ್ಳು ಭಾಷೆಯನ್ನ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಈ ಎಲ್ಲ ಸುಳ್ಳು ಭರವಸೆಗಳನ್ನ ನಾವು ವಿರೋಧಿಸಿ ಇವತ್ತು ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆ ವತಿಯಿಂದ ಬೆಳಗಾವಿ ಜಿಲ್ಲೆ ಚಳಿಗಾಲದ ಅಧಿವೇಶನದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಸಾವಿರಾರು ಎಕರೆ ದಲಿತರಿಗೆ ಭೂಮಿ ಕೊಟ್ಟಂತ ವೀರ ಹೋರಾಟಗಾರ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ ಅವರ ಫೋಟೋವನ್ನ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರ ಈ ಕೂಡಲೇ, ಇನ್ನು ಅಧಿವೇಶನ ಏಳರಿಂದ ಎಂಟು ದಿವಸ ಕಾಲಾವಕಾಶ ಇದೆ. ಕಳೆದ ಸರ್ಕಾರ ಏನು ಸದನದಲ್ಲಿ ಸಾವರ್ಕರ್ ಅವರ ಫೋಟೋ ಹಚ್ಚುವ ಮುಖಾಂತರ ಈ ದೇಶದ ಲಕ್ಷಾಂತರ ಬಹುಜನ ಬಂಧುಗಳಿಗೆ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಅದೇ ರೀತಿ ತಾವು ಕೂಡ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ ಅವರ ಫೋಟೋವನ್ನ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಹಾಗೂ ಬೆಳಗಾವಿ ಸುವರ್ಣ ಸೌಧದಲ್ಲಿ ಅಳವಡಿಸುವಂತ ಕೆಲಸವನ್ನ ಈ ಮಾನ್ಯ ಸರ್ಕಾರ ಮಾಡಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಸಂಘಟನೆ ರಾಜ್ಯಾಧ್ಯಕ್ಷರಾದಂತ ರಾಜ್ಗೋಪಾಲ್ ಸರ್ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲಾದ್ಯಂತ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡುವಂತ ಪರಿಸ್ಥಿತಿ ಬರ್ತದೆ. ಸಂದೀಪ್ ಚಲವಾದಿ, ಖಾನಾಪುರ ತಾಲೂಕು ಅಧ್ಯಕ್ಷರು.
ಮೊದಲಿಗೆ ಕ್ರಾಂತಿಕಾರಿ ಜೈ ಭೀಮ್ ಸರ್. ಬಹಳ ಸ್ಪಷ್ಟವಾಗಿರ್ತಕ್ಕಂಥ ನಿಲುವನ್ನು ಕೊಡ್ತೀನಿ ನಾನು ಇವತ್ತಿನ ದಿವಸ. ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ವತಿಯಿಂದ ಇವತ್ತಿನ ದಿವಸ ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಬೃಹತ್ ಹೋರಾಟಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಕಾರಣ ಇಷ್ಟೇ, ಇವತ್ತಿನ ಸರ್ಕಾರ ದಲಿತರ ಮತ್ತು ಹಿಂದುಳಿದ ವರ್ಗದವರ ಎಲ್ಲಾ ಹಕ್ಕುಗಳನ್ನ ಕಿತ್ತು ತಿನ್ನುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. S C P T S P fund ಸಮರ್ಪಕವಾಗಿ ನಲವತ್ತೆರಡು ಸಾವಿರ ಕೋಟಿ ಜಾರಿ ಆಗ್ಬೇಕಾಗಿತ್ತು. ಅದನ್ನ ಯಾವ ರೀತಿ ಜಾರಿ ಮಾಡಿದಾರಪ್ಪ ಅಂದ್ರೆ, ಮತ್ತೊಂದು ಮಗದೊಂದು ಉದ್ದೇಶಗಳನ್ನ ಇಟ್ಕೊಂಡು ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಅದಕ್ಕೆ ಬಣ್ಣ ಹಚ್ಚುವಂತ ಪ್ರಯತ್ನವನ್ನು ಮಾಡಿ ನಮ್ಮ ನಿಲುವನ್ನ ಕಿತ್ತು ತಿನ್ನುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಒಂದು. ಎರಡನೇದು, ನಿಮ್ಮ ನಿಲುವು ನನಗೆ ಅರ್ಥ ಆಗ್ತಾ ಇಲ್ಲ. ಬಾಯಿ ತೆರೆದ್ರೆ ನಾವು ದಲಿತರ ಪರವಾಗಿದ್ದೇವೆ, ಮುಸಲ್ಮಾನರ ಪರವಾಗಿದ್ದೇವೆ ಮತ್ತು ಬಹುಜನರ ಪರವಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರೇ ಇವತ್ತಿನ ದಿವಸ ಇಷ್ಟು ಜನ ಸೇರ್ಕೊಂಡು ಇಲ್ಲಿ ಚಳವಳಿ ಮಾಡ್ತಾ ಇದ್ದೇವೆ, ನೀವು ಯಾರ ಪರವಾಗಿದ್ರಿ ಅಂತಕ್ಕಂಥ ಮಾತನ್ನ ಕೇಳಲಿಕ್ಕೆ ನೀವು ಇಲ್ಲಿ ಬರ್ಬೇಕಲ್ವಾ? ಬರ್ಬೇಕು ತಾನೆ, ಬಂದು ಕೇಳ್ಬೇಕು ನೀವು.
ಜೈ ಭೀಮ್,
ಜೈ ಭೀಮ್, ಜೈ ಭೀಮ್. ಜೊತೆಗೆ ಮತ್ತೆ ಹೇಳ್ತೀನಿ ನಾನು, ನಮ್ಮ ಹೆಣ್ಣು ಮಕ್ಕಳು ದಲಿತ ಪರ, ಹಿಂದು ಹಿಂದುಳಿದ ಮತ್ತು ಇನ್ನಿತರ ಎಲ್ಲ ಬಹುಜನ ಹೆಣ್ಣು ಮಕ್ಕಳಿಗೆ ಓದಲಿಕ್ಕೆ ಸಮರ್ಪಕವಾದ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಸ್ಥಳೀಯವಾಗಿ ಜಾಗಗಳಿಲ್ಲ. ಅದಕ್ಕೆ ಅದಕ್ಕೆ ಆದಂತ ಒಂದು ರೀತಿಯಾಗಿರ್ತಕ್ಕಂಥ ವೇತನ ಕೊಡುವ ಮುಖಾಂತರ ನಮ್ಮ ಹೆಣ್ಣು ಮಕ್ಕಳ ವಿದ್ಯಾರ್ಹತೆಗೆ ಒಂದು ಸಮರ್ಪಕವಾಗಿರ್ತಕ್ಕಂಥ ನಿಲುವನ್ನು ಕೊಡ್ಬೇಕಂತಕ್ಕಂಥ ಒಂದು. ಎರಡನೇದು, ಟಿಪ್ಪು ಸುಲ್ತಾನ್ ಅವರ ವಿರೋಧಿ ಇವರ ವಿರೋಧಿ. ದಡ್ಡ ಬಡ್ಡಿ ಮಕ್ಕಳ, ಆ ಮನುಷ್ಯನ ಬಗ್ಗೆ ಅರ್ಥ ಮಾಡ್ಕೊಂಡು ಮಾತಾಡಿ ಫಸ್ಟ್. ಕ್ಲಿಯರ್ ಆಗಿ ಹೇಳ್ತೀನಿ ನಾನು, ಆ ಮನುಷ್ಯನ ಬಗ್ಗೆ ಅರ್ಥ ಮಾಡ್ಕೊಂಡು ಫಸ್ಟ್ ಆಗಿ ಮಾತಾಡಿ. ಹದಿನೇಳುನೂರ ಎಂಬತ್ತು ಹದಿನೇಳುನೂರ ಎಂಬತ್ತರ ಕಾಲಘಟ್ಟದಿಂದ ಹಿಡ್ಕೊಂಡು ಹದಿನೇಳುನೂರ ತೊಂಬತ್ತೊಂಬತ್ತರ ತನಕ ಅಪ್ಪನ ಜೊತೆ ಸೇರ್ಕೊಂಡು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳನ್ನ ಮಾಡಿ, ಮೂರು ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೆಂಡತಿಯನ್ನು ಒತ್ತೆ ಇಟ್ಟು, ಮಕ್ಕಳನ್ನು ಒತ್ತೆ ಇಟ್ಟು, ಅರ್ಧ ರಾಜ್ಯವನ್ನು ಒತ್ತೆ ಇಟ್ಟು ನೆಪೋಲಿಯನ್ ಬೋನಾಪಾರ್ಟೆ ಭಾರತಕ್ಕೆ ಮತ್ತು karnataka ಕ್ಕೆ ಬರ್ದೇ ಇರೋ ಕಾಲಘಟ್ಟಕ್ಕೆ ತನ್ನ ಪ್ರಾಣವನ್ನು ಕೊಟ್ಟು ಒಪ್ಪಂದಕ್ಕೊಳಗಾದನೆ ಹೊರತು ಸೋಲಿಲ್ಲ. ಸೋತ್ ನೀವು ಕಾಲ್ ಹಿಡಿದ್ರಿ, ಅವನ್ ಜಯಂತಿ ಮಾಡ್ಬ್ಯಾಡ್ರಿ ಅನ್ಲಿಕ್ಕೆ ನಿಮ್ಗೆ ಏನ್ ಹಕ್ಕಿದೆ ಅಂತಕ್ಕಂಥದ್ದು ನನ್ನ ಮಾತು ಇವತ್ತಿನ ದಿವಸ. ಟಿಪ್ಪು ಜಯಂತಿ ಮಾಡ್ಲೇಬೇಕು. ಯಾಕೆ ಮಾಡ್ಬೇಕಂದ್ರೆ ಟಿಪ್ಪು ಒಬ್ಬ ಸಮರ್ಪಕ ನೈತಿಕ ರಾಷ್ಟ್ರೀಯವಾದಿ ಮತ್ತು ಹೋರಾಟಗಾರ. ಜೊತೆಗೆ ನಾನು ಬಾಬಾ ಸಾಹೇಬರ ಮಗನಾಗಿ, ಮೂಕ ನಾಯಕನ ಮಗನಾಗಿ, ಪ್ರಬುದ್ಧ ಭಾರತವನ್ನು ಕಟ್ಟಿದವನ ಮಗನಾಗಿ ಹೇಳ್ತೇನೆ, ಸಿದ್ದರಾಮಯ್ಯ ಅವರೇ, ಮಾನ್ಯ ಸಚಿವರೇ, ಎಲ್ಲಾ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ, ಸ್ಪಷ್ಟವಾಗಿ ಹೇಳ್ತೇನೆ, ಹೋರಾಟ ನಮ್ಮ ಜನ್ಮ ಸಿದ್ಧ ಹಕ್ಕು, ಹೋರಾಟ ನಮ್ಮ ಜನ್ಮ ಸಿದ್ಧ ಹಕ್ಕು, ಅದನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಂಗಿಲ್ಲ. ರಾಜಗೋಪಾಲ್ ಸರ್ ಹೇಳ್ದಂಗೆ ಸ್ಪಷ್ಟವಾಗಿ ಉತ್ತರ ಕೊಡ್ತಾ ಇದ್ದೀನಿ ನಾನು. ನಮಗೆ ಸಮರ್ಪಕವಾದ ನ್ಯಾಯ ಸಿಗದೆ ಹೋದಲ್ಲಿ ಒಂಬತ್ತನೇ ಟೆಂಟ್ ಇದೆ ಗೊತ್ತಾ, ಇಂಥ ತೊಂಬತ್ತೊಂಬತ್ತು ಟೆಂಟ್ ಬಂದ್ರು ಕೂಡ ನಾವೇನ್ ಬಿಡಂಗಿಲ್ಲ, ಅದನ್ನ ತಲೆಯಾಗಿನ ತೆಗೆದು ಬಿಡ್ರಿ. ಇದು ಬಾಬಾ ಸಾಹೇಬ್ರ ರಕ್ತ, ಇದು ಅವ್ರ ರಕ್ತ ಅಲ್ಲ. ಇನ್ನೊಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು, ಪದೇ ಪದೇ ಹೇಳ್ತಿರ್ತೀರಿ ನೀವು, ಕೇವಲ ಹೋರಾಟವನ್ನು ಮಾಡ್ತೀವಿ, ಮನೆಗೆ ಹಾಕೊಂತೀವಿ, ಮನೆಗೆ ಹೋಗ್ತೀವಿ, ಹೋರಾಟವನ್ನು ಮಾಡ್ತೀವಿ, ಮನೆಗೆ ಹೋಗ್ತೀವಿ ಅಲ್ಲ ಸರ್. ಬಾಬಾ ಸಾಹೇಬರು ತೀರ್ಕೊಂಡು ಸುಮಾರು ವರ್ಷ ಆಯ್ತು, ಇವತ್ತಿನ ತನಕನೂ ಕೂಡ ನಮಗೆ ಸಿಗಬೇಕಾದ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯವನ್ನು ಹುಡುಕಾಡ್ಲಿಕ್ಕೆ ಇಂಥ ಎಲ್ಲ ನಮೂನೆ ವ್ಯವಸ್ಥೆ ನಡೆದಿದೆ. ಒಳಗ್ ಕುಂತ್ಕೊಂಡು ಕಚೇರಿಯಲ್ಲಿ ಕುಂತ್ಕೊಂಡು ಮಾತಾಡೋದಲ್ಲ, ಬೀದಿಗೆ ಬಂದ ನಮ್ಮ ಹಕ್ಕನ್ನ ನೋಡಿ, ನಮ್ಮ ನಿಲುವನ್ನ ನೋಡಿ, ಈ ರೀತಿ ಇಷ್ಟು ಜನ ಸೇರ್ಕೊಂಡು ಇವತ್ತು ಕೂಗ್ ಹೊಡೆದು ಮಾತಾಡ್ಲಿಕ್ಕೆ ಕಾರಣ ಏನ್ ಗೊತ್ತಾ? ರಕ್ತ ಕುದಿಯತ್ತೆ ನಮ್ದು, ರಕ್ತ ಕುದಿಯತ್ತೆ, ಸುಮ್ನೆ ಕುದಿಯಲ್ಲ. ನಮಗೋಸ್ಕರ ಇರ್ತಕ್ಕಂಥ ದುಡ್ಡನ್ನ ಗ್ಯಾರಂಟಿ ಮೇಲೆ ಗ್ಯಾರಂಟಿ ಕೊಟ್ಟು ಕದಿಯುವಂತ ಪ್ರಯತ್ನ ಮಾಡಿದ್ರಿ, ಮತ್ತೆ ನಮ್ಮ ಗ್ಯಾರಂಟಿ ಎಲ್ಲಿ ಹೋಯ್ತು? ಹಾ, ಬಾಬಾ ಸಾಹೇಬ್ ಗ್ಯಾರಂಟಿ ಎಲ್ಲಿ ಹೋಯ್ತು? ಈ ರಾಷ್ಟ್ರಕ್ಕೆ ಮುನ್ನೂರ ತೊಂಬತ್ತೈದು ವಿಧಿ, ಇಪ್ಪತ್ತೆರಡು ಅಧ್ಯಾಯ, ಎಂಟು ಅನುಸೂಚಿ, ಇವತ್ತಿನ ಸರ್ಕಾರದ ನೂರ್ ನಾಲ್ಕು ತಿದ್ದುಪಡಿಗಳ ಮೂಲಕ ಅತ್ಯಂತ ಗಟ್ಟಿಯಾದ ಸಂವಿಧಾನ ಕೊಟ್ಟ ಭೂಪ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಆರ್ ಸಾವಿರದ ಏಳ್ನೂರ ಎಪ್ಪತ್ಮೂರು ಜಾತಿಗೆ ನ್ಯಾಯ ಕೊಟ್ಟಿದ್ದಾರೆ, ಹದಿನಾಲ್ಕು ಅಧಿಕ ಧರ್ಮಗಳಿಗೆ ನ್ಯಾಯ ಕೊಟ್ಟಿದ್ದಾರೆ. ಅಂತವರ ನಿಲುವಿಗೆ ಎಲ್ಲಿ ಹೋಯ್ತು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಿಮ್ಮ ಉತ್ತರ ಕೇಳ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಮುಖ್ಯಮಂತ್ರಿ ಆಗಿರಬಹುದು, ಮತ್ತೊಂದು ಆಗಿರಬಹುದು, ಅದು ಸೆಕೆಂಡ್ರಿ, ನಾನು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಲ್ಲ. ನೀವ್ ಏನೇ ಆಗಿರಿ, ನಮ್ಮ S C P T S P fund ಸಮರ್ಪಕವಾಗಿ ಜಾರಿ ಆಗಬೇಕು. ನಮ್ಮ ಹೆಣ್ಣು ಮಕ್ಕಳಿಗೆ ಅದೇ ನಿಟ್ಟಿನಲ್ಲಿ ಮಾಸಾಶನ ಬರಬೇಕು. ನಮ್ಮ ಹೆಣ್ಣು ಮಕ್ಕಳು ಓದ್ತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ, not S C S C S T O B C minority, Hindu ಎಲ್ಲ ಬರ್ತಡಕ್ಕೊಳಗಾದ ಎಲ್ಲ ಹೆಣ್ಣು ಮಕ್ಕಳಿಗೆ ಸಮರ್ಪಕವಾದ ಶಾಲಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ವ್ಯವಸ್ಥಿತ ವಿದ್ಯಮಾನ ನಿರ್ಮಾಣ ಆಗ್ಬೇಕು. ಸರ್ ಹೇಳ್ದಂಗೆ ಮತ್ತೆ ಹೇಳ್ತೀನಿ ನಾನು, ವಿಧಾನಸೌಧದ ಪಕ್ಕ ಸ್ಫೂರ್ತಿ ಇದ್ದ ಒಂದು ಸೌಧ ಅಂತ ಕಟ್ತಾ ಇದೀರಿ, ಸ್ಫೂರ್ತಿ ಸೌಧ ಕಟ್ತಾ ಇದೀರಿ. ಒಂದ್ ವರ್ಷ ಆಯ್ತು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡಿ. ಬಾಯ್ ತೆರೆದು ಹೇಳ್ತೀರಿ, ನಾವು ಬಾಬಾ ಸಾಹೇಬ್ ಪರವಾಗಿದ್ದೀವಿ, ನಾವು ಬುದ್ಧರ ಪರವಾಗಿದ್ದೀವಿ, ನಾವು ಬಸವಣ್ಣವ್ರ ಪರವಾಗಿದ್ದೀವಿ, ನಾವು ಪೆರಿಯಾರ್ ಪರವಾಗಿದ್ದೀವಿ, ನಾವು ಶಿವಾಜಿ ಪರವಾಗಿದ್ದೀವಿ, ನಾವು ಟಿಪ್ಪು ಪರವಾಗಿದ್ದೀವಿ. ಇದು ಬಾಯಲ್ಲಿ ಮಾತ್ರ. ಹ ನೀವ್ ಯಾರ ಪರವಾಗಿದ್ದೀರಿ ನಿಮ್ಗೆ ಗೊತ್ತು, ನೀವ್ ಯಾರ ಪರವಾಗಿದ್ದೀರಿ ನಿಮ್ಗೆ ಗೊತ್ತು. ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾನೆ, ಇದು ಸಾಮಾಜಿಕ ನ್ಯಾಯದಡಿ ಇರತಕ್ಕಂತ ಪ್ರಜಾಪ್ರಭುತ್ವದ ಭಾರತ. ಈ ಭಾರತದಲ್ಲಿ ನಮ್ಮ ಹಕ್ಕನ್ನ ಕೊಡದೆ ಹೋದಲ್ಲಿ ರಾಜಗೋಪಾಲ್ ಸರ್ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಹೋರಾಟ ಕೈ ಬಿಡಂಗಿಲ್ಲ. ಮತ್ತೆ ಮತ್ತೆ ಹೇಳ್ತಾರೆ ಮಾನ್ಯ ಸಿದ್ದರಾಮಯ್ಯನವರೇ, ನಾವು ಕೇಳಿರ್ತಕ್ಕಂಥ ಅಷ್ಟು ಬೇಡಿಕೆಗಳನ್ನ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡದೆ ಹೋದಲ್ಲಿ ರೊಕ್ಕ ಕೊಡ್ತೇವೆ ಹೊರತು ನಾವೇನ್ ಸಾಧ್ಯ ಬಿಡಂಗಿಲ್ಲ. ತಲೆ ಕೆಡ್ಸ್ಕೋಬೇಡ್ರಿ. ಜೊತೆಗೆ ಇನ್ನೊಂದು ಸ್ಪಷ್ಟೀಕರಣ ಇದೆ ಮುಸಲ್ಮಾನ್ ಸಮುದಾಯಕ್ಕೆ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಯಾಕಂದ್ರೆ ಮುಸ್ಲಿಂ ಸಮುದಾಯ ಈ ದೇಶದ್ದೇನೆ, ನೀವೇನೋ ಬೇರೆ ಹೋಲಿಕೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಜಿನ್ನ ಅವ್ರು ಯಾವ ಹೊಡ್ಕೊಂಡ್ರೋ ಅವಾಗ ಪ್ರತ್ಯೇಕ ಆಯ್ತದ, ಅದು ಬೇರೆ ಪ್ರಶ್ನೆ. ಇವತ್ತಿರ್ತಕ್ಕಂಥ ಮುಸಲ್ಮಾನರು ಭಾರತೀಯರೇ. ಭಾರತೀಯ ಎಲ್ಲ ಮುಸಲ್ಮಾನರಿಗೆ ಸ್ಪಷ್ಟವಾಗಿರ್ತಕ್ಕಂಥ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಸರ್ಕಾರ ನೀಡಲೇಬೇಕು. ಜೊತೆಗೆ ವಿದ್ಯಮಾನಗಳ ಪ್ರಕಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬರಿಗೂ ಕೂಡ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸಮರ್ಪಕವಾದ ನ್ಯಾಯವನ್ನು ಕೊಡಬೇಕು. ಎಲ್ಲಾ ನಮೂನೆಯ ನೈತಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ಧಾರ್ಮಿಕ ನ್ಯಾಯ ಒಂದು ವಿಚಾರ ಹಂತದಲ್ಲಿ ಸ್ಪಷ್ಟೀಕರಣಗೊಳ್ಬೇಕು. ಗೊಳ್ಳದೆ ಹೋದಲ್ಲಿ ಭೀಮ ಪುತ್ರನ ಹಿಡ್ಕೊಂಡು, ರಾಜಗೋಪಾಲ್ ಸರ್ ಹಿಡ್ಕೊಂಡು ಸೇರಿರ್ತಕ್ಕಂಥ ಎಲ್ಲ ಕ್ರಾಂತಿಕಾರಿ ಭೀಮನ ರಕ್ತಗಳು ಹರಿದು ಬೀಳ್ತವೆ. ನಮ್ಮ ರಕ್ತ ಆದ್ರೂ ಪರವಾಗಿಲ್ಲ. ಬಾಬಾ ಸಾಹೇಬ್ರು ಹೇಳ್ತಿದ್ರು, ಯಾವತ್ತೂ ಒಂದು ಮಾತ್ರ ಹೇಳ್ತಿದ್ರು ನಮ್ಮಪ್ಪ, ನಮ್ಮ ಅಪ್ಪನ ಬಗ್ಗೆ ಹೇಳಿ ಖುಷಿ ಆಗುತ್ತೆ ನನಗೆ. ನಮ್ಮಪ್ಪ ಯಾವತ್ತೋ ಒಂದು ಮಾತು ಹೇಳ್ತಿದ್ರು, ಪ್ಲಸ್ ಅವ್ರು ತೆಳಗ್ ಕೂತ್ರು, ಕುಳ್ಳಿ ಪರವಾಗಿಲ್ಲ. ಆ ನಮ್ಮಪ್ಪ ಯಾವತ್ತೋ ಒಂದು ಮಾತು ಹೇಳ್ತಿದ್ರು, ಮಗನೇ ಏನಾಗುತ್ತೆ ಆಗ್ಲಿ, ಏನ್ ಹೋಗುತ್ತೆ ಹೋಗ್ಲಿ, ನೀನು ಹೋರಾಟ ಮಾಡಿದ್ರು ಪರವಾಗಿಲ್ಲ, ಮಾರಾಟ ಆಗ್ಬೇಡ ಅಂತಕ್ಕಂಥ ಮಾತನ್ನು ಬಾಬಾ ಸಾಹೇಬ್ ಹೇಳ್ತಿದ್ರು. ಇವತ್ ನಾವೆಲ್ಲರೂ
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಇವತ್ ನಾವೆಲ್ಲರೂ ಇಲ್ಲಿ ಹೋರಾಟ ಮಾಡ್ಲಿಕ್ಕೆ ಕುಂತಿ ಹೊರಟು ಮಾರಾಟ ಆಗ್ಲಿಕ್ಕೆ ಬಂದಿಲ್ಲ. ಸಿದ್ದರಾಮಯ್ಯನವರೇ, ಇವತ್ತು ಬೇರೆ ಕಾರಣಗಳಲ್ಲಿ ಹೊರಗಿರ್ಬೋದು, ನನಗೆ ಗೊತ್ತು ಯಾವ ಕಾರಣ ಅಂತ, ಕಾರಣ ಹೇಳಕ್ ಹೋಗಲ್ಲ ನಾನು. ಅದಕ್ಕೆ ನಾವು ಕೊನೆ ಹಂತಕ್ಕೆ ಏನ್ ಮಾಡ್ಬೇಕಂದ್ರೆ ಮಾಡ್ತೀನಿ, ಗೊತ್ತು ನನಗೆ ಏನ್ ಮಾಡ್ಬೇಕಂತೇಳಿ. ಆದ್ರೆ ಇವತ್ತು ನೀವು ಹೊರಗಿರಬಹುದು. ಸುವರ್ಣಸೌಧದ ಮುಂದ್ಗಡೆ ಈ ಪಾರ್ಟಿ ಒದರಾಡಿ ಇಪ್ಪತ್ತೆಂಟರ ಪ್ರಾಯದ ಒಬ್ಬ ಹುಡುಗ ಎದ್ದು ಸೊಡ್ಡು ಹೊಡಿತೀನಿ ದಾಡಿಗದ ಇಪ್ಪತ್ತೆಂಟರ ಒಬ್ಬ ಪ್ರಾಯದ ಹುಡುಗ ಇಷ್ಟು ಒದರಾಡಿಕ್ಕೆ ಕಾರಣ ಸಾಮಾಜಿಕ ನ್ಯಾಯಕ್ಕಾಗಿ, ಆರ್ಥಿಕ ನ್ಯಾಯಕ್ಕಾಗಿ, ಧಾರ್ಮಿಕ ನ್ಯಾಯಕ್ಕಾಗಿ, ಶೈಕ್ಷಣಿಕ ನ್ಯಾಯಕ್ಕಾಗಿ, ಬದ್ಧತೆಯ ನ್ಯಾಯಕ್ಕಾಗಿ, ಸಂವಿಧಾನ ನಮಗೆ ಕೊಡ್ಬೇಕಾಗಿರ್ತಕ್ಕಂಥ ಹಕ್ಕನ್ನ ಪಡೆದುಕೊಳ್ಳಿಕ್ಕಾಗಿ. ಕೊಟ್ರೆ ಉಳಿತೀರಿ, ಕೊಡದಿದ್ರೆ ಮನೆಗೆ ಹೋಗ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಜನ ಅದನ್ನ ಮಾಡಿ ತೋರಿಸ್ತೀವಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭೀಮ್ ಆರ್ಮಿ ಹೋರಾಟಕ್ಕೆ, ಭೀಮ್ ಆರ್ಮಿ ಹೋರಾಟಕ್ಕೆ, ಭೀಮ್ ಆರ್ಮಿ ಹೋರಾಟಕ್ಕೆ. ಭಾರತ ತಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತದ ತಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.